ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಸಾಯಂಕಾಲ ಆಯ್ತಂದ್ರೆ ಏನಾದರೂ ಚಾಟ್ ತಿನ್ ತಿನ್ಬೇಕಂತ ಅನ್ನಿಸ್ತಿರ್ತದೆ ರೀ. ಅಂಥದ್ದೇ ಒಂದು ಹೆಲ್ದಿಯಾಗಿರುವಂಥ ಚಾಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು ಪ್ರೋಟೀನ್ ಚಾಟ್ ಅಂತಲೂ ಕರಿಬೋದು, ಅಥವಾ ನೀವು ಯಾರಾದರೂ ಡೈಟ್ ಮಾಡ್ತಿದ್ರೆ ಆ ಡೈಟ್ ಮಾಡೋರ್ನು ಕೂಡ ಇದನ್ನು ತಿನ್ಬೋದು. ತುಂಬಾ ಟೇಸ್ಟಿಯಾಗಿರ್ತದೆ ರೀ. ಮನೆಯಲ್ಲಿರುವ ಬೇಸಿಕ್ ಸಾಮಗ್ರಿಗಳನ್ನ ಬಳಸಿ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವರು ಕೂಡ ತುಂಬಾ ಇಷ್ಟ ಆಗ್ತದೆ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇಲ್ಲಿ ನೋಡಿ, ದೊಡ್ಡ ಬಟ್ಲೆ ಒಂದು ಬಟ್ಲಾಗಷ್ಟ ಹೆಸರು ಕಾಳಿನ ಮೊಳಕೆಯನ್ನು ತೊಗೊಂಡಿದ್ದೀನಿ ರೀ. ನೋಡಿ, ನಾ ಇದನ್ನು ಹೆಸರು ಕಾಳನ್ನು ನೆನೆಸ್ಬಿಟ್ಟು ಕಟ್ಟಿಟ್ಟು ಮೊಳಕೆಯನ್ನು ಬರ್ಸಿದ್ದೀನಿ ರೀ. ಇದು ಮೊಳಕೆ ಅಂದ್ರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ತುಂಬ ಪ್ರೋಟೀನ್ ಇರುವಂಥದ್ದು. ಮತ್ತು ನೋಡಿರಿ, ಇಷ್ಟು ಚೆನ್ನಾಗಿರೋ ಮೊಳಕೆನ ಇದನ್ನು ಹೆಂಗೆ ಬರ್ಸಿರತ್ತೆ ಹೇಳಿ ನಿಮ್ಗೆ ಬೇಕಂದ್ರೆ ನೀವು ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಅದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ. ನೋಡಿ, ಈಗ ಈ ಮೊಳಕೆಗಳನ್ನು ಮಿಕ್ಸಿ ಜಾರಿಗೆ ಹಾಕ್ತೀನಿ ರೀ. ನೋಡಿ, ನೀವು ಹೆಸರು ಕಾಳದಷ್ಟೇ ಮೊಳಕೆ ಬರೆಸಿ ಮಾಡ್ಬೇಕತ್ತೇನಿಲ್ಲ. ಹೆಸರು ಕಾಳು, ಕಡಲೆ ಮತ್ತು ಬೇರೆ ಯಾವ್ದಾರ ಕಾಳನ್ನು ಹಾಕಿ ಮಿಕ್ಸ್ ಕಾಳಿನ ಮೊಳಕೆಯನ್ನು ನೀವು ಇಲ್ಲಿ ಏನು ಮಾಡ್ಬೋದು, ಬಳಸ್ಬೋದು. ಇದಕ್ಕೆ ನೋಡಿ, ನಾನು ಎರಡು ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ನೋಡಿ, ಒಂದು ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲ ನಾವು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ರೆ ನೀವು ಬೆಳ್ಳುಳ್ಳಿಯನ್ನು ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಹಸಿ ಶುಂಠಿ. ನೋಡಿ, ಇಲ್ಲಿ ನಾನು ಮನೆಯಲ್ಲಿನೇ ಪನ್ನೀರ್ ಮಾಡ್ಕೊಂಡಿದ್ದೆ. ಒಂದು ಬಟ್ಲಾಗಷ್ಟು ನಾನಿಲ್ಲಿ ಪನ್ನೀರನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಇದನ್ನು ನಾನು ಮೊದಲನೇ ಹೇಳಿನಿ, ಪ್ರೋಟೀನ್ ಇರುವಂಥ ಚಾಟ್ ಅಂತಲೂ ನೀವು ಇದನ್ನು ಕರಿಬೋದು. ನೋಡಿ, ಈಗ ಇದನ್ನು ನೀರು ಹಾಕ್ದೇನೆ ರುಬ್ಕೊಂಬರ್ತೀನಿ ರೀ. ನೋಡಿ, ನೀರು ಹಾಕ್ತೇನೆ, ಎಷ್ಟು ಗ್ರೈಂಡ್ ಆಗ್ತೈತಲ್ರಿ ಅಷ್ಟೇ. ನೋಡಿ, ಈಗ ಇದು ರೆಡಿ ಆಗ್ಯದ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೋತೀನಿ ರೀ. ನೋಡಿ, ಇಲ್ಲಿ ಇಲ್ಲಾಂದ್ರೆ ನೀವು ಹೆಸರು ಕಾಳು ಜೊತೆ ಕಡಲೆ ಕಾಳನ್ನು ನೆನೆಸ್ಬಿಟ್ಟು ಮೊಳಕೆ ಬರೆಸಿ ಅದನ್ನು ಹಾಕೋಬೋದು, ಅಥವಾ ಹುರುಳಿ ಕಾಳನ್ನು ಆದ್ರೂ ಹಾಕೋಬೋದು. ಇದಕ್ಕೆ ನೋಡಿ, ಮಸಾಲೆಗಾಗಿ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಜೀರಿಗೆ ಪುಡಿ ಹಾಕ್ತಾಯಿದ್ದೀನಿ. ಇದು ಹುರಿದಿರುವ ಜೀರಿಗೆ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪನೇ ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಧನಿಯಾ ಪೌಡರ್ನ ಹಾಕಿದ್ದೀನಿ. ಅದರಷ್ಟೇ chaat masala one four teaspoon ಆಗಷ್ಟೇ chat ಮಸಾಲಾನ ಹಾಕಿದ್ದೀನಿ. ತುಂಬ ಮಸಾಲೆ ಏನು ಬೇಡ. ನೋಡಿ, ಒನ್ ಫೋರ್ ಟೀ ಸ್ಪೂನ್ ಆಗಷ್ಟೇ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ನಾನು ರೆಡ್ ಚಿಲ್ಲಿ ಪೌಡ್ರ್ ಅದೇನು ಹಾಕ್ತಾಯಿದ್ದೆ. ನೋಡಿ, ಇಲ್ಲಿ ಪುಟಾಣಿ ಅಥವಾ ಹುರುಗಡ್ಲೆ ಅಂತ ತೊಗೊಂಡಿನಿ. ಅದನ್ನು ಪೌಡ್ರ್ ಮಾಡಿಬಿಟ್ಟು ನಾನು ಮೂರು ಸ್ಪೂನ್ ಆಗಷ್ಟೇ ಹಾಕ್ತಾಯಿದ್ದೀನಿ ರೀ. ನೀವು ಇಲ್ಲಿ ಪುಟಾಣಿ ಬೇಡ ಅಂದ್ರೆ ನೀವು ಇಲ್ಲಿ ಕಡಲೆ ಹಿಟ್ಟನ್ನಾದ್ರೂ ಹಾಕ್ಬೋದು, ಅಥವಾ ಓಟ್ಸನ್ನು ಪೌಡ್ರ್ ಮಾಡಿಬಿಟ್ಟು ಹಾಕ್ಬೋದು, ನಡೀತದೆ ರೀ. ನಿಮಗೆ ಯಾವ ರೀತಿ ಇಷ್ಟನೋ ನೀವು ಆ ರೀತಿ ಮಾಡ್ಬೋದು. ಇದು ಪುಟಾಣಿ ಅಥವಾ ಹುರುಗಡ್ಲೆನೂ ತುಂಬ ಪ್ರೋಟೀನ್ ಇರುವಂಥದ್ದು ಅಂತ ಹೇಳಿ ನಾನು ಅದನ್ನು ಹಾಕೀನಿ. ನೋಡಿರಿ, ಇದನ್ನು ಗಟ್ಟಿಯಾಗಿ ಕಲಿಸ್ಬಾರ್ದು ರೀ, ಈ ರೀತಿ ಮೆತ್ತಗನೇ ಇರಬೇಕು. ನಾನು ಮತ್ತೆ ನೀರು ಹಾಕ್ಕೊಂಡು ಏನು ಗ್ರೈಂಡ್ ಮಾಡ್ಕೊಂಡಿಲ್ಲ, ಇಷ್ಟಕ್ಕಿಷ್ಟು ಕರೆಕ್ಟ್ ಆಗ್ತದೆ ರೀ. ನೋಡಿ, ನೀವು ಮೂರು ಸ್ಪೂನ್ ಆಗಷ್ಟು ಹಾಕ್ಬೋದು. ನೋಡಿ, ಇಷ್ಟು ಮೂರು ಸ್ಪೂನ್ ಆಗಷ್ಟೇ ಹಿಟ್ಟು ಹಿಡಿಸ್ತದೆ ರೀ ಅದಕ್ಕೆ. ನೋಡಿ, ಕೈಗೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಸಣ್ಣ ಸಣ್ಣ Cutlet ಥರ ನೋಡಿರಿ ಮಾಡ್ಕೋತೀನಿ. ತುಂಬ ದಪ್ಪನೂ ಏನು ಮಾಡಲ್ಲ ರೀ, ಅಷ್ಟೇ ತೆಳವಾಗೇ ಮಾಡ್ಕೋತೀನಿ ನಾನು.
ನೋಡಿ, ಈ ರೀತಿ Cutlet ಶೇಪ್ದಲ್ಲಿನೇ ಮಾಡ್ಕೋತೀನಿ. ಇಲ್ಲ ನಿಮಗೆ ಇದರಲ್ಲಿ ವೆಜಿಟೇಬಲ್ಸ್ ಇಷ್ಟ ಅಂದರೆ ನೀವು ವೆಜಿಟೇಬಲ್ಸನ್ನಾದ್ರೂ ಸಣ್ಣದಾಗಿ ಕಟ್ ಮಾಡಿಬಿಟ್ಟು ಹಾಕೋಬೋದು. ಈರುಳ್ಳಿ ಹಾಕೋಬೋದು, ಕ್ಯಾರೆಟ್ ಹಾಕೋಬೋದು, ನಿಮಗೆ ಏನು ಇಷ್ಟನೋ ಕ್ಯಾಬೇಜನ್ನು ಅದನ್ನು ಆ ರೀತಿಯೂ ಹಾಕೋಬೋದು. ನೋಡಿ, ಒಮ್ಮೆಲೆ ಒಂದು ನಾಲ್ಕನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟಿನಿ. ಪ್ಯಾನು ಚೆನ್ನಾಗಿ ಕಾಯ್ದದ. ಕಡಿಮೆ ಎಣ್ಣೆನೂ ಬಳಸ್ತೀನಿ, ಹೆಲ್ದಿಯಾಗಿನೂ ಪ್ರೋಟೀನ್ ಇರುವಂಥ ಚಾಟ್ ಇದು. ಅದಕ್ಕೆ ಹೇಳಿ ನೋಡಿರಿ, ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಾಕ್ತೀನಿ ನೋಡಿರಿ, ಒಂದು ಅರ್ಧ ಸ್ಪೂನಾಗಷ್ಟೇ ಎಣ್ಣೆನ ಹಾಕಿಬಿಟ್ಟು ಸ್ಪ್ರೆಡ್ ಮಾಡಿ ಇದನ್ನು ಈಗ ಲೋ ಫ್ಲೇಮ್ದಲ್ಲಿಟ್ಟನೆ ಬೇಯಿಸ್ಬಿಟ್ಟು ತೊಗೋತೀನಿ ರೀ. ಅಂದ್ರೆ ಹೊರಗಿನ ಲೇಯರು ಆವಾಗ ಕ್ರಿಸ್ಪಿಯಾಗಿ ತುಂಬಾ ಚೆನ್ನಾಗಿ ಬರ್ತದೆ ರೀ. ನೋಡಿ, ಈಗ ನಾವೀಗ ಆಲೂ ಟಿಕ್ಕಿ ಚಾಟ್ ಮಾಡ್ತೀವಲ್ಲ, ಅದೇ ರೀತಿಯೇ ಇದು ಸ್ಪ್ರೌಟ್ಸದ್ದು ಚಾಟನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ನಾನು. ನೋಡಿ, ಇದರಲ್ಲಿನೂ ನೀವು ಬೇಕಂದ್ರೆ ಬಾ ಆಲೂಗಡ್ಡೆಯನ್ನು ಒಂದನ್ನು ಕುದಿಸ್ಬಿಟ್ಟು ತುರಿದ್ಬಿಟ್ಟು ಹಾಕ್ಬೋದು ರೀ. ನೋಡಿ, ಇದನ್ನು ನೀವು ಡಯಟ್ ಮಾಡೋರು ಕೂಡ ತಿನ್ಬೋದು. ನೋಡಿ, ಎರಡು ಸೈಡ್ ನೋಡಿ, ಅತಿ ಅರ್ಧ ಸ್ಪೂನ್ ಎಣ್ಣೆಯಲ್ಲೇ ನಾನು ಅಷ್ಟನ್ನೇ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ. ನೋಡಿ, ಆ ಪನ್ನೀರ್ ಹಾಕಿರೋದ್ರಿಂದ ಸಾಫ್ಟಾಗಿಯೇ ಬಂದಿರ್ತದೆ. ಲೋ ಫ್ಲೇಮ್ದಲ್ಲಿಟ್ಟು ಬೇಯಿಸೋದ್ರಿಂದ ಹೊರಗಡೆ ಲೇಯರು ಕ್ರಿಸ್ಪಿಯಾಗಿರ್ತದೆ ರೀ. ನೋಡಿ, ಈಗ ನೋಡಿ, ಈಗ ಚಾಟನ್ನು ಮಾಡೋಣ ರೀ. ಈಗ ಬೇಯ್ದು ರೆಡಿಯಾಗ್ಯಾವ, ಇದನ್ನು ಮಾಡ್ಕೊಂಡಿದ್ದೀನಿ ನಾನು. ಈಗ ಇದಕ್ಕೊಂದು ಸ್ವಲ್ಪ ಮೊಸರನ್ನು ಹಾಕ್ತಾಯಿದ್ದೀನಿ. ನೋಡಿ, ಆ ಮೊಸರನ್ನು ನೋಡಿರಿ ನಾನು ಕಡಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಈಗ ಗ್ರೀನ್ ಚಟ್ನಿಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಚಟ್ನಿ ಕ್ವಾಂಟಿಟಿ ಹೆಚ್ಚು ಕಡಿಮೆ ನೀವು ಮಾಡ್ಕೋಬೋದು. ಒಬ್ರಿಗೆ ಜಾಸ್ತಿ ಇಷ್ಟ ಆಗ್ತದೆ, ಅವ್ರಿಗೆ ಕಡಿಮೆ ಇಷ್ಟ ಆಗ್ತದೆ, ಅದನ್ನ ನೀವು ನೋಡಿಬಿಟ್ಟು ಹಾಕೋರಿ. ಸ್ವಲ್ಪ ಸ್ವೀಟ್ ಚಟ್ನಿಯನ್ನು ಹಾಕ್ತಾಯಿದ್ದೀನಿ ರೀ ನಾನು. ನೋಡಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಈಗನೇ ಎಷ್ಟು ಚೆನ್ನಾಗಿ ಕಾಣಕತ್ತದ ನೋಡಿ. ಇದಕ್ಕೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ, ಇನ್ನೊಂದು ಸ್ವಲ್ಪ ಚಾಟ್ ಮಸಾಲ ನೋಡಿ, ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟು ನೋಡಿ, ಒಂದು ಸ್ವಲ್ಪ ರೆಡ್ ಚಿಲ್ಲಿ ಪೌಡ್ರು ನೋಡಿ. ಈಗ ಇದು ಏನು ಶೇವನ್ ನೀವು ಆಪ್ಷನಲ್ ಬೇಕಂದ್ರೆ ಹಾಕೋಬೋದು, ಇಲ್ಲ ಹೆಲ್ದಿ ಬೇಕನ್ನೋರು ಇದನ್ನು ನೀವು ಸ್ಕಿಪ್ ಮಾಡಿರಿ ನಡೀತದೆ. ನಾನು ಸ್ವಲ್ಪನೇ ಸ್ವಲ್ಪ ಶೇವನ್ ಹಾಕ್ಕೊಂಡಿದ್ದೀನಿ, ದಾಳಂಬ್ರಿ ಕಾಳನ್ನು ಹಾಕೋತಾ ಇದ್ದೀನಿ ನೋಡಿರಿ. ನೋಡಿರಿ, ಪಾಪಡ್ ಚಾಟ್ ಅದು ಮಾಡಿರ್ತೀವಲ್ಲ, ದಹಿ ಪಾಪಡ್ ಚಾಟ್ ಅದು ಎಷ್ಟು ಚೆನ್ನಾಗಿ ಕಾಣತ್ತದ ನೋಡಿರಿ. ಸ್ವಲ್ಪ ಇಲ್ಲಿ ಮಸಾಲೆ ಶೇಂಗಾ ಇದ್ದು ರೀ ನನ್ನ ಕಡೆ ಮನೆಯಲ್ಲಿ ಮಾಡಿರೋದು, ಅದನ್ನು ಹಾಕ್ತೀನಿ. ಇದು ಟೇಸ್ಟ್ ಚೆನ್ನಾಗಿ ಬರ್ತದೆ ಅಂತ ಹೇಳಿ. ಇಲ್ಲಾಂದ್ರೆ ನೀವು ಗ್ರೈಂಡ್ ಮಾಡೋಕ್ಕಾದ್ರೂ ಶೇಂಗಾನು ರುಬ್ಬಿ ಬಿಟ್ಟನು ಅದ್ರೊಳಗೆ ಮೊಳಕೆ ಕಾಳಿನ ಜೊತೆನೇ ಶೇಂಗಾನನ್ನು ಪೇಸ್ಟ್ ಮಾಡಿನೂ ತೊಗೋಬೋದು ರೀ, ನಡೀತದೆ. ಇನ್ನೊಂದು ಸ್ವಲ್ಪ ಗ್ರೀನ್ ಚಟ್ನಿ, ಮೊಸರು, ಇನ್ನೊಂದು ಸ್ವಲ್ಪ ಶೇವನ್ ಹಾಕಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ನೋಡಿ, ಎಷ್ಟು ಟೇಸ್ಟಿಯಾಗಿರುವಂಥ ಹೆಲ್ದಿ ಪ್ರೋಟೀನ್ ಚಾಟ್ ರೆಡಿಯಾಗಿದೆ. ಎಷ್ಟು ಕಲರ್ಫುಲ್ ಆಗೈತೆ ನೋಡ್ರಿ, ನೋಡ್ರೇ ತಿನ್ಬೇಕು ಅನ್ಸಕತ್ತದ. ಈ ರೀತಿ ಮಾಡಿಕೊಟ್ರೆ ಮಕ್ಕಳಿಗೇನ್ರಿ, ಮಕ್ಕಳಿಗೂ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತದೆ ನೋಡಿ. ಇದನ್ನೇ ಒಮ್ಮೆ ಮಾಡಿಕೊಟ್ರೆ ದಿನಾನು ಇದನ್ನೇ ಬೇಡಿ ತಿಂತಾರೆ, ಅಷ್ಟು ಟೇಸ್ಟಿಯಾಗಿರ್ತದೆ. ನೋಡಿ, ಎಷ್ಟು ಚೆನ್ನಾಗಿ ಬಂತದ. ನಾನು ನಿಮ್ಗೆ ಕಟ್ ಮಾಡಿಬಿಟ್ಟನು ತೋರಿಸ್ತೀನಿ ನೋಡಿರಿ. ನೋಡಿ, ಆ ಪನೀರ್ದಿಂದ ಸಾಫ್ಟಾಗಿಯೇ ಚೆನ್ನಾಗಿ ಬಂದಿರ್ತದೆ ರೀ, ಹೊರಗಡೆ ಲೇಯರು ಕ್ರಿಸ್ಪಿಯಾಗಿರ್ತದೆ. ನೋಡಿ, ಟೇಸ್ಟಿಯಾಗಿರುವಂಥ ಹೆಸರು ಕಾಳು ಮೊಳಕೆ ಪ್ರೋಟೀನ್ ಚಾಟ್ ಅಂತಲೂ ಕರಿಬೋದು ರೀ. ನೋಡಿ, ಪ್ರೋಟೀನ್ ದಹಿ ಚಾಟ್ ಅಂತಲೂ ಕರಿಬೋದು. ಎಷ್ಟು ಟೇಸ್ಟಿ ಆಗ್ಯದ ರೀ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿರಿ. ನೋಡಿ, ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಮತ್ತು ನೀವು ಯಾವ ಹೆಲ್ದಿ ಚಾಟ್ಗಳನ್ನ ಮಾಡ್ತೀರಂತ ಹೇಳಿನೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ.